ನಿನ್ನೆ ಮಂಗಳೂರು ಹತ್ರ ಒಂದು ಬ್ಯಾಂಕಲ್ಲಿ ದೊಡ್ಡ ದರೋಡೆ ಆಗಿದೆ. ಹನ್ನೆರಡು ಕೋಟಿವರೆಗೆ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನುಮಾನಿಸಲಾಗಿದೆ. ಅದರಲ್ಲಿ ಏಳು ಕೋಟಿ ರೂಪಾಯಿವರೆಗೆ Gold ಜ್ಯುವೆಲರಿ, ಒಂದು ಐದು ಕೋಟಿವರೆಗೆ ಕ್ಯಾಶ್ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನುಮಾನಿಸಲಾಗಿದೆ. ಹಾಗಾದರೆ ನಾವು ನಮ್ಮ ಮನೆಯಲ್ಲಿ ಸೇಫ್ ಅಲ್ಲ ಅಂತ ನಮ್ಮ ವ್ಯಾಲ್ಯೂಗಳನ್ನು ಬ್ಯಾಂಕ್ ಲಾಕರ್ಗಳಲ್ಲಿ ಇಟ್ಟಿರ್ತೀವಿ. ಇಂಥ ಸಿಚುವೇಶನ್ದಲ್ಲಿ ಈ ಥರ ಏನಾದರೂ ದರೋಡೆ ಆದರೆ ಅದಕ್ಕೆ ಯಾರು ಹೊಣೆ? ಬ್ಯಾಂಕ್ ಏನಾದರೂ ಕಾಂಪೆನ್ಸೇಷನ್ ಮಾಡುತ್ತಾ? ಅಥವಾ ಕಾಂಪೆನ್ಸೇಷನ್ ಮಾಡುತ್ತಂದರೆ ಎಷ್ಟರವರೆಗೆ ಕಾಂಪೆನ್ಸೇಷನ್ ಮಾಡುತ್ತೆ? R B I rules regulations ಇದರ ಬಗ್ಗೆ ಏನು ಹೇಳುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ನಿನ್ನೆ ಒಂದು ಭಯಾನಕ ನ್ಯೂಸ್ ಹೊರಬಿದ್ದಿದೆ. ಮಂಗಳೂರು ಹತ್ರ ಒಂದು ಬ್ಯಾಂಕಲ್ಲಿ ಬ್ಯಾಂಕ್ ರಾಬರಿ ಆಗಿದೆ. ಅದರಲ್ಲಿ ಏಳು ಕೋಟಿವರೆಗೆ Gold ಜ್ಯುವೆಲರಿಯನ್ನು ದರೋಡೆಕೋರರು ದೋಚಿಕೊಂಡು ಹೋಗಿದ್ದಾರೆ. ಇಂಥ ಸಿಚುವೇಶನ್ದಲ್ಲಿ ಆಬ್ವಿಯಸ್ಲಿ ನಮಗೊಂದು ಕ್ವಶನ್ ಆಗುತ್ತಲ್ಲ, ನಮ್ಮ ಬ್ಯಾಂಕ್ ನಾವು ಮನೆಯಲ್ಲಿ ಸೇಫ್ ಅಲ್ಲ ಅಂದ್ಬಿಟ್ಟು ಬ್ಯಾಂಕ್ ಲಾಕರ್ಗಳಲ್ಲಿ ಇಡ್ತೀವಿ, ಬ್ಯಾಂಕ್ ಲಾಕರೇ ದರೋಡೆ ಆದರೆ ಏನು ಮಾಡೋದು ಅಂತ. ಮತ್ತು ಈ ದರೋಡೆ ಆದರೆ ಬ್ಯಾಂಕ್ ನಮಗೆ ಎಷ್ಟು ಕಾಂಪೆನ್ಸೇಷನ್ ಮಾಡುತ್ತೆ, ಅದರ ಲಿಮಿಟ್ ಏನಿದೆ, ಆರ್ ಬಿ ಐ ರೂಲ್ಸ್ ಏನು ಹೇಳುತ್ತೆ, ಈ ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡೋಣ ಡೀಟೇಲ್ ಆಗಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ನಾವು ಏನು ತಿಳ್ಕೊಬೇಕಂದ್ರೆ, ಯಾವ ಕಂಟೆಂಟು ಅಥವಾ ಯಾವ ವ್ಯಾಲ್ಯೂಬಲ್ಸನ್ನು ನಾವು ಲಾಕರ್ಗಳಲ್ಲಿ ಇಡ್ಬೋದು ಇಡಬಾರ್ದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು. ಯಾವ ಐಟಮ್ಸ್ಗಳನ್ನು ಇಡ್ಬೋದು ಅಂದರೆ Gold ಜ್ಯುವೆಲರಿ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರಾಪರ್ಟಿ ಪೇಪರ್ಸ್ ಆಗಿರ್ಬೋದು, ಬರ್ತ್ ಆರ್ ಮ್ಯಾರೇಜ್ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ಶೂರೆನ್ಸ್ ಪಾಲಿಸೀಸ್ ಆಗಿರ್ಬೋದು, ಅಥವಾ ಕಾನ್ಫಿಡೆನ್ಷಿಯಲ್ ಮಟೀರಿಯಲ್ ಆಗಿರ್ಬೋದು, ಲೈಕ್ ನಿಮ್ಮ ವಿಲ್ ಆಗಿರ್ಬೋದು. ಇಂಥ ಐಟಮ್ಸ್ಗಳನ್ನು ನೀವು ಬ್ಯಾಂಕ್ ಲಾಕರ್ಗಳಲ್ಲಿ ಇಡ್ಬೋದು. ಯಾವುದು ಬ್ಯಾಂಕ್ ಲಾಕರ್ಗಳಲ್ಲಿ ಇಡಲಿಕ್ಕೆ ಇಲ್ಲಿಗಲ್ ಅಂದರೆ ಕ್ಯಾಶ್ ಆ್ಯಂಡ್ ಕರೆನ್ಸಿ. ಅಂದರೆ ನಾವು ಬಹಳ ಜನ ಏನು ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮ ಮನೆಯಲ್ಲಿರುವಂಥ ಕ್ಯಾಶನ್ನು ಬ್ಯಾಂಕ್ ಲಾಕರ್ಗಳಲ್ಲಿ ಇಟ್ಟರೆ ಸೇಫ್ ಅಂತ. ನೋ, ಕ್ಯಾಶು ನಿಮ್ಮ ಬ್ಯಾಂಕ್ ಲಾಕರ್ಗಳಲ್ಲಿ ಇಡೋದು ಇಲ್ಲಿಗಲ್ಲು. ಅದೇ ರೀತಿ arms, weapons, drugs, explosives, contraband items ಅಥವಾ ರೇಡಿಯೋ ಆಕ್ಟಿವ್ ಮಟೀರಿಯಲ್ಸು ಅಥವಾ ಇನ್ ಜನರಲ್ಲು ಯಾವುದೇ ಇಲ್ಲಿಗಲ್ ಆಗಿರುವಂಥ ಐಟಮ್ಸ್ಗಳನ್ನು ನೀವು ನಿಮ್ಮ ಬ್ಯಾಂಕ್ ಲಾಕರ್ಗಳಲ್ಲಿ ಇಡುವ ಹಾಗಿಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಫಸ್ಟ್ ಒಂದು ಕ್ಲಾರಿಟಿ ಇರಬೇಕು, ಯಾವ ಐಟಮ್ಸ್ಗಳನ್ನು ನಾವು ಬ್ಯಾಂಕ್ ಲಾಕರ್ಗಳಲ್ಲಿ ಇಡಬೇಕು, ಯಾವುದನ್ನು ಇಡಬಾರ್ದು ಅನ್ನೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನೀವು ಗಮನಿಸಬೇಕಾಗಿದ್ದೇನೆಂದರೆ, ಈಗ ನಾವು ಬ್ಯಾಂಕ್ ಲಾಕರ್ಗಳಲ್ಲಿ ನಾವು ಯಾವುದೇ ವ್ಯಾಲ್ಯೂಯಬಲ್ಸನ್ನು ಅಥವಾ ಡಾಕ್ಯುಮೆಂಟ್ಸನ್ನು ಇಡುವಾಗ ಬ್ಯಾಂಕರ್ಸ್ ಯಾರು ಬಂದುಬಿಟ್ಟು ಅದನ್ನು ಗೇಜ್ ಮಾಡಿ ಇಷ್ಟು ವ್ಯಾಲ್ಯೂಯಬಲ್ ನೀವು ಇಟ್ಟಿದ್ದೀರಾ ಅಂತ ಯಾವ ಬ್ಯಾಂಕು ಮಾಡಲ್ಲ. ಸೊ ನೀವು ಇವತ್ತು ಒಂದು ಲಕ್ಷ ಇಟ್ಟಿರ್ಬೋದು, ಒಂದು ಕೋಟಿ ಇಟ್ಟಿರ್ಬೋದು, ಹತ್ತು ಕೋಟಿ ಇಟ್ಟಿರ್ಬೋದು, ಹಂಡ್ರೆಡ್ ಕೋಟಿವರೆಗೆ ನೀವು ನಿಮ್ಮ ಬ್ಯಾಂಕ್ ಲಾಕರ್ಗಳಲ್ಲಿ ಇಡ್ಬೋದು. ಅದಕ್ಕೆ ಯಾವುದೇ ಒಂದು ಲಿಮಿಟ್ ಇಲ್ಲ. ಸೊ ಇಂಥ ಸಿಚುವೇಶನ್ದಲ್ಲಿ ಬ್ಯಾಂಕರ್ಸ್ಗೆ ನೀವಿಟ್ಟಿರುವ ವ್ಯಾಲ್ಯೂಯಬಲ್ಗಳ ಇತಿಮಿತಿ ಯಾವುದು ಗೊತ್ತಿರಲ್ಲ.
ನೀವು ಒಂದು ಲಕ್ಷ ಇಟ್ಟಿನಂದ್ರೂ ಅವ್ರಿಗೆ ಗೊತ್ತಿರಲ್ಲ, ಹತ್ತು ಕೋಟಿ ಇಟ್ಟಿನಂದ್ರೂ ಗೊತ್ತಿರಲ್ಲ, ಒಂದು ನೂರು ಕೋಟಿಯಷ್ಟು ವ್ಯಾಲ್ಯೂಯಬಲ್ ನನ್ನ ಲಾಕರ್ದಲ್ಲಿ ಇತ್ತು ಅಂತ ಅಂದ್ರೂ ಕೂಡ ಬ್ಯಾಂಕರ್ಸ್ಗಳಿಗೆ ಗೊತ್ತಿರಲ್ಲ. ಇದನ್ನ ನೀವು ಸೆಕೆಂಡ್ ಪಾಯಿಂಟ್ ಆಗಿ ಅಥವಾ ಇಂಪಾರ್ಟೆಂಟ್ ಪಾಯಿಂಟ್ ಆಗಿ ನಿಮ್ಮ ಬ್ಯಾಂಕ್ ಲಾಕರ್ಗಳನ್ನು ಆಪರೇಟ್ ಮಾಡುವಾಗ ಅಥವಾ ವ್ಯಾಲ್ಯೂಯಬಲ್ನ ಇಡುವಾಗ ಗಮನಿಸಬೇಕು. ನೆಕ್ಸ್ಟ್ ಪಾಯಿಂಟು, ಈ ಬ್ಯಾಂಕ್ಗಳು ಯಾವುದಕ್ಕೆ ಲಯಬಲ್ ಆಗಲ್ಲ ಅನ್ನೋದ್ರ ಬಗ್ಗೆ ಫಸ್ಟ್ ಡಿಸ್ಕಸ್ ಮಾಡೋಣ. ಬ್ಯಾಂಕ್ಗಳು ಯಾವಾಗ ನಿಮ್ಮ ವ್ಯಾಲ್ಯೂಯಬಲ್ಗಳಿಗೆ ಲಯಬಲ್ ಆಗಲ್ಲ ಅಂದರೆ ಕಸ್ಟಮರ್ಸ್ ನೆಗ್ಲಿಜೆನ್ಸ್. ನೀವು ಲಾಕರ್ ಆಪ್ರೇಟ್ ಮಾಡ್ತೀರಾ, ಲಾಕ್ ಮಾಡೋದಿಲ್ಲ, ಹಾಗೆ ಬಂದ್ಬಿಡ್ತೀರಾ, ಅಥವಾ ನಿಮ್ಮ ಕೀಯನ್ನು ಅಲ್ಲೇ ಡ್ರಾಪ್ ಮಾಡಿ ಬಂದಿದ್ರೆ, ಇಂಥ ನೆಗ್ಲಿಜೆನ್ಸಿಗೆ ಬ್ಯಾಂಕ್ not liable, ಅವ್ರಿಗೇನು ಕಾಂಪನ್ಸೇಷನ್ ಕೊಡಲ್ಲ. ನೆಕ್ಸ್ಟು ಸೆಕೆಂಡ್ ಕೇಸ್ ಏನಂದರೆ, banks are not liable for any damage or loss of contents of locker arising from the natural calamities or acts like a earthquake, floods, lightning and thunderstorm. ಇಂಥ ನ್ಯಾಚುರಲ್ ಡಿಸಾಸ್ಟರ್ ಆದಾಗ ನಿಮ್ಮ ಬ್ಯಾಂಕ್ ಲಾಕರ್ಗೆ ಏನಾದರೂ ಡ್ಯಾಮೇಜ್ ಆದರೆ ಅದಕ್ಕೆ ಬ್ಯಾಂಕ್ಗಳು ಹೊಣೆ ಆಗಲ್ಲ. ಒಂದು ನಿಮ್ಮ ನೆಗ್ಲಿಜೆನ್ಸಿ, ಎರಡನೇದು ಈ ನ್ಯಾಚುರಲ್ ಕ್ಯಾಲಮಿಟಿಯಿಂದ ಏನಾದರೂ ಡ್ಯಾಮೇಜ್ ಆದರೆ ಇದಕ್ಕೆ ಬ್ಯಾಂಕ್ಗಳು ಹೊಣೆ ಆಗಲ್ಲ. ಸೊ ಇವೆರಡು ಪಾಯಿಂಟು ನಿಮಗೆ ಗೊತ್ತಿರಬೇಕು. ಮೂರನೇದು, ಈ ಬ್ಯಾಂಕ್ಗಳು ಯಾವುದಕ್ಕೆ ಹೊಣೆ ಆಗ್ತವೆ ಹಾಗಾದರೆ? ಇಲ್ಲಿ ಇಂಪಾರ್ಟೆಂಟ್ ಆಗಿ ಆರ್ ಬಿ ಐ ಒಂದು ರೂಲ್ಸ್ ಹೇಳಿದೆ, ಅದನ್ನು ಓದಿ ಹೇಳ್ತೀನಿ ನಿಮಗೆ. Liability of a banks arising from the events like fire, theft, burglary, dacoity, robbery, building collapse, or in case of fraud committed by the employees of the bank, as bank cannot claim that they bear no liability towards their customers for loss of contents of the locker. In instances where loss of contents of the locker are due to the incidents mentioned above or attribute to fraud committed by its employees, the bank liability shall be for an amount equivalent to one hundred times of prevailing annual rent of safe deposit locker. ಇದು ತುಂಬಾ ಇಂಪಾರ್ಟೆಂಟ್. ಏನ್ ಹೇಳ್ತಾರಂದ್ರೆ, ಇಂಥ ಸಿಚುವೇಶನ್ ಈಗ ಫೈರು, ಥೆಫ್ಟು, ಬರ್ಗ್ಲರಿ, ಡಕಾಯಿತಿ, ರಾಬರಿ ಅಥವಾ ಎಂಪ್ಲಾಯೀಸ್ ಯಾರೋ ಚೀಟ್ ಮಾಡಿದಾರಂದ್ರೆ ಬ್ಯಾಂಕಿನ ಲಯಬಿಲಿಟಿ ಎಷ್ಟಿದೆ ಅಂದರೆ hundred times of current year safe deposit locker rent. ನಿಮ್ಮ ಸೇಫ್ ಡಿಪಾಸಿಟ್ ಲಾಕರ್ ರೆಂಟು ಒಂದು ಐದು ಸಾವಿರ ಆಗಿದ್ದರೆ ಅದರ ಹಂಡ್ರೆಡ್ ಪರ್ಸೆಂಟೇಜ್ ಹಂಡ್ರೆಡ್ ಟೈಮ್ಸ್ ಅಂದರೆ ಐದು ಲಕ್ಷ, ಅಷ್ಟಕ್ಕೆ ಮಾತ್ರ ಬ್ಯಾಂಕ್ನವರು ಲಯಬಲ್. ಕಳ್ಳತನ ಆದರೆ, ರಾಬರಿ ಆದರೆ, ಏನೇ ಆಗಲಿ ಅದಕ್ಕೆ ಮ್ಯಾಕ್ಸಿಮಮ್ ಲಯಬಿಲಿಟಿ ಇರೋದು ಬ್ಯಾಂಕಿಂದು hundred times of your current rent. ಅದು ಕೂಡ ಹೇಳ್ತಾ ಇದೆ, ಪ್ರಿವೇಲಿಂಗ್ ಆನ್ಯುವಲ್ ರೆಂಟ್ ಅಂತ ಹೇಳ್ತಾ ಇದ್ದಾರೆ.
ಸೊ ಅದಕ್ಕೋಸ್ಕರ ನೀವು ಒಂದು ಕೋಟಿ ಇಟ್ಟಿದ್ದೀನಿ, ನಾನು ಹತ್ತು ಕೋಟಿ ಇಟ್ಟಿದ್ದೀನಿ ಲಾಕರ್ದಲ್ಲಿ, ನನಗಷ್ಟು ಕಳೆದು ಹೋಗಿದೆ, ನಾನು ಏನು ಮಾಡಲಿ, ನನಗೆ ದುಡ್ಡು ಕೊಡ್ಬೇಕು ಬ್ಯಾಂಕ್ನವ್ರು ಅಂದರೆ ನೋ, ಬ್ಯಾಂಕ್ನವ್ರು ಕೊಡಲ್ಲ. ಬ್ಯಾಂಕ್ನವ್ರು ಕೊಡೋದು hundred times of your current annual rent ಎಷ್ಟಿರುತ್ತಲ್ಲ ಅದ್ರ ಪ್ರಕಾರ ಮಾತ್ರ ಕೊಡೋದು. ನಾನು ಆಗಲೇ ಎಕ್ಸಾಂಪಲ್ಸ್ ಹೇಳಿದಂಗೆ ಐದು ಸಾವಿರ ರೂಪಾಯಿ ನಿಮ್ದು ಏನಾದರೂ ರೆಂಟ್ ಇತ್ತಂದರೆ maximum bank liabilities five lakh only, ಅದಕ್ಕಿಂತ ಹೆಚ್ಚಿಗೆ ಕೊಡೋದಿಲ್ಲ. ಇದನ್ನು ಫಸ್ಟ್ ತಿಳ್ಕೋಬೇಕು. ನಾಲ್ಕನೇ important point R B I ಏನು ಹೇಳುತ್ತಂದರೆ, bank shall clarify in their locker agreement that as they do not keep record of the documents of the locker or any articles removed therefrom or placed there by the customer, they would not be under any liability to insure the contents of the locker against any risk whatsoever. ನಾನು ಆಗಲೇ ಹೇಳಿದಾಗೆ ಈ ಬ್ಯಾಂಕ್ಗಳಲ್ಲಿ ನೀವು ಎಷ್ಟು ಇಡ್ತಿದ್ದೀರಾ, ಎಷ್ಟು ತಗೋತಾ ಇದ್ದೀರಾ, ಅಥವಾ ಅಷ್ಟು ಎಷ್ಟು ಕಂಟೆಂಟ್ ಇತ್ತು ಅನ್ನೋದ್ರ ಬಗ್ಗೆ ಬ್ಯಾಂಕ್ಗಳಿಗೆ ಯಾವುದೇ ಇದು ಇನ್ಫಾರ್ಮೇಷನ್ ಇರಲ್ಲ. ಇಂಥ ಸಿಚುವೇಶನ್ದಲ್ಲಿ ಅವ್ರು ಹೇಗೆ ನಿಮ್ಮ ವ್ಯಾಲ್ಯೂನ ಅಳೀತಾರೆ? ಅದಕ್ಕೋಸ್ಕರ ಅವರು ಈ ಇನ್ಶೂರೆನ್ಸು ಮಾಡಿಸಿರಲ್ಲ. ಇಷ್ಟು ಲಾಸ್ ಆಗಿದೆ, ಇದಕ್ಕೆ ಇನ್ಶೂರೆನ್ಸ್ ಕಂಪ್ನಿಯಿಂದ ನೀವು ಕಾಂಪನ್ಸೇಷನ್ ಕೊಡ್ತೀವಿ ಅಂದರೆ ಅದು ಶುದ್ಧ ಸುಳ್ಳು. ಅದೇ ಥರ ಈ ಥರ ಇನ್ಶೂರೆನ್ಸ್ ಇದೆ ಅಂದ್ಬಿಟ್ಟು ಅವ್ರು ಸೆಲ್ ಮಾಡೋದು ತಪ್ಪು. ನೀವು ನಿಮ್ಮ ವ್ಯಾಲ್ಯೂಯಬಲ್ಗೆ ನೀವೇ ಹೊಣೆಗಾರರು. ಅಥವಾ ಈ ಥರ ರಾಬರಿ ಆದರೆ ಮ್ಯಾಕ್ಸಿಮಮ್ ಕೊಡೋದು ನಾನು ಆಗಲೇ ಹೇಳಿದಾಗೆ hundred times of your annual rent. ಇದು ಬಿಟ್ಬಿಟ್ಟು ಏನೂ ಕೊಡೋದಿಲ್ಲ. ಸೊ ಫೈನಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾವ ಕಂಟೆಂಟನ್ನು ಬ್ಯಾಂಕ್ನಲ್ಲಿ ಇಡಬೇಕು, ಯಾವುದನ್ನು ಇಡಬಾರ್ದು ಅನ್ನೋದು ಇಂಪಾರ್ಟೆಂಟು. ಎರಡನೇ ಪಾಯಿಂಟ್ ಏನಂದರೆ, ಈ ಬ್ಯಾಂಕ್ಗಳಲ್ಲಿ ನೀವು ಎಷ್ಟು ಇಡ್ತಾ ಇದ್ದೀರಾ ಮತ್ತು ಎಷ್ಟು ತೆಗಿತಾ ಇದ್ದೀರಾ ಅಥವಾ ಆ ಪರ್ಟಿಕ್ಯುಲರ್ ಡೇದಲ್ಲಿ ಎಷ್ಟು ವ್ಯಾಲ್ಯೂಯಬಲ್ ಕಂಟೆಂಟ್ ಇತ್ತು ಅನ್ನೋದು ಬ್ಯಾಂಕಿಗೆ ಗೊತ್ತಿರಲ್ಲ, ಇದ್ರ ಬಗ್ಗೆ ಗಮನವಿರಲಿ. ಮೂರನೇದು, ನಿಮ್ಮ ನೆಗ್ಲಿಜೆನ್ಸ್ ಆದರೆ ಬ್ಯಾಂಕ್ ಹೊಣೆಗಾರಿಕೆ ಅಲ್ಲ. ನಾಲ್ಕನೇದು, ನ್ಯಾಚುರಲ್ ಕ್ಯಾಲಮಿಟಿ ಆದರೆ ಅದಕ್ಕೂ ಕೂಡ ಬ್ಯಾಂಕ್ ಹೊಣೆಗಾರಿಕೆ ಅಲ್ಲ. ಐದನೇ ಪಾಯಿಂಟು, ನೀವು ಏನಾದರೂ ಈ ಬ್ಯಾಂಕ್ ರಾಬರಿ ಆದರೆ ನಿಮಗೆ ಸಿಗುವಂಥ ಹಣ hundred times of your your annual rent, ಅದಕ್ಕಿಂತ ಹೆಚ್ಚಿಗೆ ಬ್ಯಾಂಕ್ಗಳಿಂದ ಏನೂ ಸಿಗೋದಿಲ್ಲ. ಈ ಕ್ಲಾರಿಟಿ ಇಟ್ಕೊಂಡ್ಬಿಟ್ಟು ನಿಮ್ಮ ಬ್ಯಾಂಕ್ ಲಾಕರ್ಗಳಲ್ಲಿ ವ್ಯಾಲ್ಯೂಬ್ಸ್ಗಳನ್ನು ಇಡೀರಿ, ಅದೇ ಥರ ಆಪ್ರೇಟ್ ಮಾಡಿ. ಕಣ್ಣು ಮುಚ್ಚಿಬಿಟ್ಟು ಬ್ಯಾಂಕ್ ಲಾಕರ್ ಸೇಫು, ಬ್ಯಾಂಕ್ ಲಾಕರ್ದಲ್ಲಿ ನನ್ನ ಎಲ್ಲ ವ್ಯಾಲ್ಯೂಗಳನ್ನು ಇಡ್ತೀನಿ ಅಂದರೆ ಅದು ಶುದ್ಧ ಸುಳ್ಳು. ಅದಕ್ಕೆ ಹೇಳ್ತಾ ಇರ್ತೀನಿ, physical safe keeping is a biggest risk. ನಾವು Gold ಜ್ಯುವೆಲರಿಯನ್ನು ತೊಗೊಂಡ್ಬಿಟ್ಟಿರ್ತೀವಿ, ಬಟ್ ಅದನ್ನು ಎಲ್ಲಿ ಇಡಬೇಕು, ಹೇಗೆ ಇಡಬೇಕು, ಸೇಫಾಗಿ ಇಡಬೇಕು ಅನ್ನೋದನ್ನು ಗೊತ್ತಿರಲ್ಲ. ಬ್ಯಾಂಕ್ ಲಾಕರ್ಗಳು ಅಂತೀವಿ, ಬ್ಯಾಂಕ್ ಲಾಕರ್ಗಳಲ್ಲಿ ಇಂಥ ಇನ್ಸಿಡೆಂಟ್ ಆದರೆ ಏನು ಮಾಡ್ತೀರಾ? ಸೊ ಅದಕ್ಕೋಸ್ಕರ ಸೇಫ್ ಕೀಪಿಂಗ್ ಅನ್ನುವಂಥದ್ದು ತುಂಬ ರಿಸ್ಕು. ಅದಕ್ಕೋಸ್ಕರ ನೀವು ನಿಮ್ಮ ಲಾಕರನ್ನು ಆಪ್ರೇಟ್ ಮಾಡುವಾಗ ಅಥವಾ ಓಪನ್ ಮಾಡ್ತಾ ಇದ್ದರೆ ಈ ಎಲ್ಲ ಅಂಶಗಳನ್ನು ಗಮನಿಸಿ ನೀವು ನಿಮ್ಮ ಬ್ಯಾಂಕ್ ಲಾಕರನ್ನು ಆಪ್ರೇಟ್ ಮಾಡಿ ಅಥವಾ ವ್ಯಾಲ್ಯೂಬ್ಸ್ಗಳನ್ನು ಇಡಿ ಅಂತ ಹೇಳ್ತಾ ಇದ್ದೀನಿ. Thank you for watching this video. ನೀವೇನಾದರೂ ಈ ವಿಡಿಯೋ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಅಥವಾ ನಿಮ್ಮ ಯಾರು ಫ್ರೆಂಡ್ಸು, ರಿಲೇಟಿವ್ಸು ಅಥವಾ ಯಾರ್ಯಾರು ಇರ್ತಾರೋ ಅವರಿಗೆ ಈ ನನ್ನ ಕಂಟೆಂಟ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಹೆಲ್ಪ್ ಆಗ್ಬೋದು. Thank you for watching this video.